ಚಾಮರಾಜನಗರ ಜಿಲ್ಲಾಡಳಿತ, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸಹಯೋಗದೊಂದಿಗೆ ಜಿಲ್ಲೆಯ ಮರಿಯಾಲ ಗ್ರಾಮದಲ್ಲಿ ನಿನ್ನೆ ಆಯೋಜಿಸಿದ್ದ ರಾಷ್ಟ್ರೀಯ ದತ್ತು ಮಾಸಾಚರಣೆ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶ ಈಶ್ವರ್ ಉದ್ಘಾಟಿಸಿದರು. ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಅಧಿಕಾರಿಗಳು ಸೇರಿದಂತೆ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನ್ಯಾಯಾಧೀಶರಾದ ಈಶ್ವರ್, ಮಕ್ಕಳನ್ನು ದತ್ತು ನೀಡುವಾಗ ಹಾಗೂ ಪಡೆಯುವಾಗ ಕೇವಲ ಮಾನವೀಯ ಮೌಲ್ಯಗಳನ್ನಷ್ಟೇ ಪರಿಗಣಿಸದೆ ಕಾನೂನಾತ್ಮಕವಾಗಿಯೂ ಚಿಂತಿಸುವುದು ಅಗತ್ಯವಾಗಿದೆ. ದತ್ತು ನೀಡುವ ಸಂದರ್ಭದಲ್ಲಿ ಮಗುವಿಗೆ ಸಮಾಜದಿಂದ ಎಲ್ಲ ಬಗೆಯ ಹಕ್ಕು ಬಾಧ್ಯತೆಗಳು ದೊರೆಯುವಂತಾಗಬೇಕು. ದತ್ತು ಸ್ವೀಕಾರ ಮತ್ತು ನಿರ್ವಹಣೆ 1956ರ ಕಾಯ್ದೆಯಡಿಯಲ್ಲಿ ಬರುವ ಎಲ್ಲ ಕಾನೂನಾತ್ಮಕ ನಿಯಮಗಳನ್ನು ಪಾಲಿಸಬೇಕು ಎಂದು ಹೇಳಿದರು.
1956 ಅಲ್ಲಿ ಡೆಫಿನೇಷನ್ ಇಲ್ಲ ದತ್ತು ಅಂದ್ರೆ ಏನು ಅಂತ. ದತ್ತು ಅಂದ್ರೆ ಈಗ ಒಂದು ಮಗು ಜೈವಿಕ ಪೇರೆಂಟ್ಸ್ಗಳಿಂದ ತೊರೆದಂತ ಮಗುವನ್ನ ಅಥವಾ ಜೈವಿಕ ತಂದೆ ತಾಯಿಗಳು ಇದ್ದು ಆ ಮಗುವನ್ನ ದತ್ತು ಕೊಡಬೇಕು ಅಂದ್ರೆ ಅವರು ಇಂಡಿಯನ್ಸ್ ಆಗಿರ್ಬೇಕು.
ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ಸರಸ್ವತಿ, ಸರ್ಕಾರದ ಆದೇಶದಂತೆಯೇ ಸಾರ್ವಜನಿಕರಲ್ಲಿ ರಾಷ್ಟ್ರೀಯ ದತ್ತು ಮಾಸಾಚರಣೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನವೆಂಬರ್ ತಿಂಗಳಲ್ಲಿ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ದತ್ತು ನೀಡುವಿಕೆ ಹಾಗೂ ಸ್ವೀಕಾರದ ಕುರಿತು ಅರಿವು ಮೂಡಿಸುವುದು ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದರು.
ರಿಲೇಟಿವ್ಸ್ ನಮ್ಮ ಹತ್ರ ಇರ್ತಾರೆ. ಹಾಗಾಗಿ ನಾವು ಈಗ ನಮ್ಮನೆ ಯಾರೋ ದತ್ತು ಕೊಡೋಕೆ ಆಗುದಿಲ್ಲ. ಆದ್ರೆ ಎಂದವ್ರನ್ನ ನಾವು ದತ್ತು ಕೊಡ್ತೀವಿ ಅಂತ ಹೇಳಿದ್ರೆ, ತಂದೆ ತಾಯಿ ಇಲ್ಲಾದ ಮಕ್ಕಳು, ತಂದೆನೂ ತಾಯಿಯೂ ಇರುವುದಿಲ್ಲ. ಅವ್ರನ್ನ ನೋಡ್ಕೊಳ್ಳೋದಕ್ಕೆ ನಮ್ಮ ಥರ ರಿಲೇಟಿವ್ಸ್ ಯಾರೋ ಅವ್ರನ್ನ ನೋಡ್ಕೊಳ್ಳೋ ಶಕ್ತಿ ಇರುವುದಿಲ್ಲ. ಶಕ್ತಿ ಇರುವುದಿಲ್ಲ ಅಂತ ಹೇಳಿದ್ರೆ ಆ ಮಗುಗೆ ಕೇರ್ ಅಂಡ್ ಪ್ರೊಟೆಕ್ಷನ್, ಉತ್ತಮವಾಗಿರೋ ವಿದ್ಯಾಭ್ಯಾಸ ಕೊಡೋದಕ್ಕಾಗಲಿ, ಆರೋಗ್ಯಕ್ಕೋಸ್ಕರ ನೋಡ್ಕೊಳ್ಳೋದಕ್ಕಾಗಲಿ, ಒಳ್ಳೆ ಫುಡ್ ಕೊಡೋದಕ್ಕಾಗಲಿ ಆಗೋದಿಲ್ಲ. ಅಂಥ ಮಕ್ಕಳನ್ನು ನಾವು ದತ್ತು ಕೊಡ್ಬೋದು ಅಂತ ಹೇಳ್ತೀವಿ.